ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ ಇದೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಯಾಕೆಂತಂದ್ರೆ ವೆಲ್ ಎಜುಕೇಟೆಡ್ಸ್ ಫ್ರಾಡ್ಸ್ಟರ್ಸ್ಗೆ ಹೇಗೆ ಬಲಿ ಆಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಬೋದು. ಜೊತೆಗೆ ಈ ತರದ ಫ್ರಾಡ್ಸ್ಟರ್ಸ್ ಇಂದ, ಫ್ರಾಡ್ಗಳಿಂದ ಹೇಗೆ ನಾವು ದೂರ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಈ ಹಿಂದೆ ಕೂಡ ಕೆಲವು ಫ್ರಾಡ್ಗಳ ಬಗ್ಗೆ ಅಲರ್ಟ್ ಅನ್ನ ಕೊಟ್ಟಿದ್ದೀನಿ, ಈ ತರದ ವಿಡಿಯೋಗಳನ್ನ ಮಾಡಿದ್ದೀನಿ. ಇವತ್ತು ಒಂದು ನ್ಯೂಸ್ ಬಂದಿದೆ. ಸುಮಾರು 3 ಕೋಟಿ ಹಣವನ್ನ ಇಬ್ಬರು ಇನ್ವೆಸ್ಟರ್ ಕಳ್ಕೊಂಡಿದ್ದಾರೆ, ಅದು ಕೂಡ ವೆಲ್ ಎಜುಕೇಟೆಡ್ಸ್. ಸೊ ಹೇಗೆ ಎಜುಕೇಟೆಡ್ಸ್ ಅನ್ನೇ ಫ್ರಾಡ್ಸ್ಟರ್ಸ್ ವಿಕ್ಟಿಮ್ ಮಾಡ್ತಾರೆ ಅನ್ನೋದನ್ನ ನೀವು ಪ್ರಾಕ್ಟಿಕಲ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಬಹುದು. ಹಾಗೆ ನಾವು ಅಂತಹ ತಪ್ಪನ್ನ ಮುಂದಿನ ದಿನಗಳಲ್ಲಿ ಅವಾಯ್ಡ್ ಮಾಡ್ಬೋದು. ಸೊ ನಾವು ಮಾರ್ಕೆಟ್ ಅಲ್ಲಿ ತಪ್ಪು ಮಾಡಬಾರ್ದು ಅಂತಂದ್ರೆ ಬೇರೆಯವರು ಮಾಡಿದ ತಪ್ಪಿನಿಂದ ಪಾಠ ಕಲಿಬೇಕು. ಸೊ ಆಗ ನಮ್ಮ ಹಣ ಸೇಫ್ ಆಗುತ್ತೆ. ನೋಡೋಣ, ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಇದ್ರ ಬಗ್ಗೆ. ಎಸ್ಪೆಷಲಿ ಈ ಫ್ರಾಡ್ ಬಂದು ಸೋಷಿಯಲ್ ಮೀಡಿಯಾ ಮೂಲಕ ಆಗಿರುವಂತ fraud through WhatsApp, Telegram, Facebook, Instagram ಎಲ್ಲ ಕಡೆಯಿಂದ ಕೂಡ ಈ ತರದ ಸ್ಕ್ಯಾಮ್ಗಳು ಬರ್ತಾ ಇರುತ್ತೆ. ನಿನ್ನೆ ಕೂಡ ನನಗೆ ಇದೇ ರೀತಿಯ ಮೆಸೇಜ್ ಒಂದು ಬಂದಿದೆ. ಬಟ್ ನಾವೆಲ್ಲ ಇದರಲ್ಲಿ ತುಂಬಾನೇ ಹುಷಾರಾಗಿರ್ತೀವಿ. ಯಾಕೆ ಅನ್ನೋದನ್ನ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಎಲ್ಲಾನು ಕೂಡ. ಬನ್ನಿ ನೋಡೋಣ. ಸೊ ಮೊದಲಿಗೆ ಎಕನಾಮಿಕ್ ಟೈಮ್ಸ್ನ ಒಂದು ಆರ್ಟಿಕಲ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿರುವಂತಹ ವಿಷಯನೇ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೆಳೆಯರಿ ನೋಡ್ಬೋದು, stock market fraud via WhatsApp, Facebook, Telegram, two investors lost over ₹3 crore, how to identify scam and protect yourself. ಈ ಆರ್ಟಿಕಲ್ ಅಲ್ಲಿ ಈ ಇಬ್ರು ಇನ್ವೆಸ್ಟರ್ ಯಾವ ರೀತಿ ಮೋಸ ಹೋದ್ರು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ತರ ಮೋಸ ಹೋಗೋದನ್ನ ಹೇಗೆ ನಾವು ತಡೆಯಬಹುದು, ನಮ್ಮನ್ನ ನಾವು ಹೇಗೆ ರಕ್ಷಿಸ್ಕೊಳ್ಬಹುದು, ಅದ್ರ ಬಗ್ಗೆ ಕೂಡ ಕೆಲವು ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲನೇ ಕೇಸ್ ನೋಡಬಹುದು. A 88-year-old CA lost 1.97 crore. So well educated senior citizen nearly 2 ಕೋಟಿಯನ್ನ ಕಳ್ಕೊಂಡಿದ್ದಾರೆ. ಇವರು ಹೇಗೆ ಆ 2 ಕೋಟಿಯನ್ನ ಕಳ್ಕೊಂಡ್ರು ಅನ್ನೋ ಮಾಹಿತಿ ಈ ಪ್ಯಾರಾಗ್ರಾಫ್ ಅಲ್ಲಿ ಇದೆ, ಓದ್ಬೋದು. ಇವರಿಗೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬಂದಿದೆ ಅನ್ನೋನ್ ನಂಬರ್ ಇಂದ. ಯಾವಾಗ? ಫೆಬ್ರವರಿಯಲ್ಲಿ. ಈಗ ನಾವು ಮೇನಲ್ಲಿ ಇದೀವಿ. ಫೆಬ್ರವರಿಯಲ್ಲಿ ಇವರಿಗೆ ಒಂದು ಮೆಸೇಜ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, the sender identified himself as Sunil Singhania and claimed to be working with a stock market expert named Karanveer Dhillon. So message ಮಾಡಿ ಈ ರೀತಿ ಇಂಟ್ರೊಡ್ಯೂಸ್ ಮಾಡ್ಕೊಂಡಿರ್ತಾರೆ ಅವರು. ನಂತರ ಅವ್ರು ಹೇಳಿರೋದು ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳಿದ್ದಾರೆ. ಆ ಗ್ರೂಪ್ ಹೆಸರು ಕೂಡ ನೋಡಬಹುದು, ಸ್ಟಾಕ್ ವ್ಯಾಂಗಾರ್ಡ್ 150. ಇದ್ರ ಮೂಲಕ ಹಲವಾರು stock market INVESTMENT TIPS ಅನ್ನ ಪ್ರೊವೈಡ್ ಮಾಡುವಂತ ಕೆಲಸ ಮಾಡಿದ್ದಾರೆ ಫ್ರೀಯಾಗಿ. ನನಗೂ ಕೂಡ ನಿನ್ನೆ ಇದೇ ರೀತಿ ಒಂದು ಮೆಸೇಜ್ ಬಂದಿದೆ, ಫ್ರೀ ಇನ್ವೆಸ್ಟ್ಮೆಂಟ್ ಟಿಪ್ಸ್ ಸಿಗುತ್ತೆ, ಈ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಒಂದು ವಾಟ್ಸಪ್ ಅಲ್ಲ, ನಾರ್ಮಲ್ ಮೆಸೇಜ್ ಬಂದಿದೆ. ಹಾಗೆ ಲಾಸ್ಟ್ 3-4 ಡೇಸ್ ಹಿಂದೆ ಕಾಲ್ ಕೂಡ ಮಾಡಿದ್ರು. ಬಟ್ ಯೂಶುವಲಿ ನಾವು ಅಂತವನ್ನ ಅವಾಯ್ಡ್ ಮಾಡ್ತೀವಿ, ನಮಗೆ ಗೊತ್ತಿದೆ ಈಗಾಗಲೇ. ಬಟ್ ಗೊತ್ತಿಲ್ಲದೆ ಇರೋರು ಏನ್ ಮಾಡ್ತಾರೆ, ಜಾಯ್ನ್ ಆಗ್ತಾರೆ. ಸೊ ಜಾಯ್ನ್ ಆದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಇವರು ಅಷ್ಟು ಗಳಿಸಿದ್ರು, ಅವ್ರು ಎಷ್ಟು ಗಳಿಸಿದ್ರು, ನಮ್ಮ ರೆಕಮೆಂಡೇಶನ್ ಮೇಲೆ, ನಮ್ಮ ಸಜೆಷನ್ ಮೇಲೆ ಅನ್ನೋ ಅಂತ ಮೆಸೇಜ್ಗಳು ಬರುತ್ತೆ. ಸೊ ಯೂಶುವಲಿ ಆ ರೀತಿ ಮೆಸೇಜ್ ಅನ್ನ ನೋಡಿದಾಗ ಎಲ್ರಿಗೂ ಕೂಡ ಅಟ್ರಾಕ್ಟ್ ಆದೇ ಆಗ್ತೀವಿ. ದುಡ್ಡು ಅಂದ್ರೆ ಯಾರಿಗ ಆಸೆ ಇರೋದಿಲ್ಲ. ಸೊ ಆ ಆಸೆಗೆ ಬಿದ್ದು ನಾವು ಕೂಡ ಅವರ ಬಲೆಗೆ ಬೀಳಿಕ್ಕೆ ಶುರುವಾಗ್ತೀವಿ. ನಾವು ಜಸ್ಟ್ ಫ್ರೀ ಅಲ್ವಾ, ನೋಡೋಣ, ಜಾಯ್ನ್ ಆಗೋಣ ಬಿಡು ಅಂತ ಜಾಯ್ನ್ ಆಗ್ತೀವಿ ಫಸ್ಟ್ ಟೈಮ್. ಅದರ ನಂತರ ಅಲ್ಲಿ ಬರೋ ಅಂತ ಮೆಸೇಜ್ ಅನ್ನ ನೋಡ್ತಾ ಇರ್ತೀವಲ್ಲ, ಯಾರೋ ಒಬ್ರು 1 ಲಕ್ಷ ಇನ್ವೆಸ್ಟ್ ಮಾಡಿ 10 ಲಕ್ಷ ಆಯ್ತು, 5 ಲಕ್ಷ ಇನ್ವೆಸ್ಟ್ ಮಾಡಿ 50 ಲಕ್ಷ ಆಯ್ತು, ಈ ರೀತಿ ಮೆಸೇಜ್ಗಳನ್ನ ನೋಡ್ತಾ ಇರ್ತೀವಿ. 3 ತಿಂಗಳಲ್ಲಾಯ್ತು, 2 ತಿಂಗಳಲ್ಲಾಯ್ತು, 1 ತಿಂಗಳಲ್ಲಾಯ್ತು ಅಂತನ. ಅವಾಗ ಏನಾಗುತ್ತೆ, ಅಬ್ವಿಯಸ್ಲಿ ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಆಸೆ ಹುಟ್ಟುತ್ತೆ, ನಾವು ಯಾಕೆ ಮಾಡಬಾರ್ದು ಅಂತ. ಯಾಕಂದ್ರೆ ಆ ರೀತಿಯ ಸ್ಕ್ರೀನ್ ಶಾಟ್ಗಳನ್ನ ಎಡಿಟ್ ಮಾಡಿ ಅವರು ಶೇರ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಮೊದಲೇ ಫ್ರಾಡ್ಸ್ಟರ್ಸ್, ಅವ್ರು ಮಾಡೋದೆಲ್ಲಾನು ಫ್ರಾಡೆ. ಇದು ಮೊದಲನೇ ಹಂತ. ಎರಡನೇ ಹಂತ ನೋಡ್ಬೋದು, ಅವರು ಮತ್ತೆ ಇವರನ್ನ ಇನ್ನೊಂದು ಗ್ರೂಪ್ಗೆ ಆಡ್ ಮಾಡಿದ್ದಾರೆ, WhatsApp group named Stock Vanguard XM5 ಅಂತನ. ಇದರಲ್ಲಿ ಸಿಂಗಾನಿಯಾ ಅಂಡ್ ದಿಲ್ಲೋನ್ ಇವರಿಬ್ರು ಕೂಡ ವಿಡಿಯೋ ಕಾನ್ಫರೆನ್ಸಸ್ ಮಾಡಿದ್ದಾರೆ ಥ್ರೂ ವಾಟ್ಸ್ಆಪ್. ಹಾಗೆ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅನ್ನು ಕೂಡ ಶೇರ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಡೇಸ್ ಅಲ್ಲಿ ಸಮ್ ಮೆಂಬರ್ಸ್ ನೋಡಬಹುದು, ಆ ಗ್ರೂಪ್ ನ ಮೆಂಬರ್ಸ್ ಪ್ರಾಫಿಟ್ ಮಾಡ್ಕೊಂಡಿದೀವಿ ಅನ್ನೋದನ್ನ ಪೋಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಇದನ್ನ ನೋಡಿದ್ಮೇಲೆ ಇವ್ರೇನ್ ಮಾಡಿದ್ದಾರೆ, ಎಷ್ಟೊಂದ್ ಜನ ಲಾಭ ಮಾಡ್ತಿದ್ದಾರೆ ಅಂತಂದ್ರೆ ಇದು ಜೆನ್ಯೂನ್ ಇರುತ್ತೆ ಅಂತ ತಿಳ್ಕೊಂಡು ಇವರು ಕೂಡ ಸ್ಲೋ ಆಗಿ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಅಮೌಂಟ್ ಅನ್ನ ಹಾಕೊಂಡು ಶುರು ಮಾಡೋಣ ಅನ್ನೋ ಅಂತ ಟಾರ್ಗೆಟ್ ಇಟ್ಕೊಂಡು ಹೋಗಿದ್ದಾರೆ, ಮುಂದುವರೆದಿದ್ದಾರೆ. ನಾವು ಕೂಡ ಯೂಶಲಿ ಹಂಗೆ ಮಾಡೋದು, ಸಣ್ಣ ಅಮೌಂಟ್ ಅಲ್ಲಿ ಟ್ರೈ ಮಾಡೋಣ ಏನಾಗುತ್ತೆ ಅಂತನ. ಇಲ್ಲಿ ಸಣ್ಣ ಅಮೌಂಟ್ ಅಲ್ಲಿ ಟ್ರೈ ಮಾಡೋಣ ಅಂತ ಹೋದಾಗ ಏನಾಗುತ್ತೆ, ಫಸ್ಟ್ ಅವರು ನಮ್ಗೆ ಗೈನ್ ತೋರಿಸ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಒಂದು 5-10 ಸಾವಿರ ಹಾಕಿದ್ವಿ ಅಂತೇಳಿ, ಅದನ್ನ 50,000 ಮಾಡೋದು, 80,000 ಮಾಡೋದು, ಲಕ್ಷ ಮಾಡೋದು, 1.5 ಲಕ್ಷ ಮಾಡೋದು, ಈ ರೀತಿ ತೋರಿಸ್ತಾರೆ. ಸೊ ಫಸ್ಟ್ ನಮ್ಮ ಅಟೆನ್ಷನ್ ಅನ್ನ ಆ ಕಡೆ ತಗೊಳ್ತಾರೆ, ಫಸ್ಟ್ ಅಟ್ರಾಕ್ಟ್ ಆಗೋ ರೀತಿ ಮಾಡ್ತಾರೆ. ಅಟ್ರಾಕ್ಟ್ ಆದ್ಮೇಲೆ ಅಬ್ವಿಯಸ್ಲಿ ನಾವೇನ್ ಮಾಡ್ತೀವಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಸೊ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ಮೇಲೆ ಏನಾಗುತ್ತೆ, ನಮ್ಗೆ ಆಗ ಗೊತ್ತಾಗುತ್ತೆ ಅಲ್ಲಿನ ರಿಯಾಲಿಟಿ ಏನು ಅಂತ. ನೀವು ಇಲ್ಲಿ ನೋಡ್ಬೋದು, 1.97 ಕ್ರೋರ್ ಇನ್ವೆಸ್ಟ್ಮೆಂಟ್ ಅನ್ನ ಇವರು ಮಾಡಿದ್ದಾರೆ. ಇವನ್ IPOಗಳಿಗೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೆ ಇವರು ಯಾವಾಗ ವಿತ್ಡ್ರಾ ಮಾಡಬೇಕು ಅಂತ ಟ್ರೈ ಮಾಡ್ತಾರೋ ಆಗ ಬರುತ್ತೆ ಸಮಸ್ಯೆ. ಸೊ ನೋಡ್ಬೋದು, when CA wanted to withdraw 1.5 crore, the fraudster informed him that had to pay 15% tax to get his money. 15% tax ಕಟ್ಟಬೇಕು ಅಂತ ಹೇಳಿದ್ದಾರೆ. ಓಕೆ, ಅವ್ರಿಗೂ ಕೂಡ ಸೇಫ್ ಅನ್ಸಿದೆ, ಅದು ಕಟ್ಟಬೇಕಾಗುತ್ತೆ ಅಂತ. ಮತ್ತೆ 18,70,000 ಪೇ ಮಾಡಿದ್ದಾರೆ ಕೂಡ ಇವರು. ಅದರ ನಂತರ ಮತ್ತೆ scamster again demanded payment of 1% total portfolio value. 1% ಅಂತಂದ್ರೆ ಟೋಟಲ್ ಪೋರ್ಟ್ಫೋಲಿಯೋ ವ್ಯಾಲ್ಯೂ 5 ಕೋಟಿ, 1% ಅಂತಂದ್ರೆ ಅಗೇನ್ 5 ಲಕ್ಷ. ಸೊ ಇಲ್ಲಿಗೆ ಅವ್ರಿಗೆ ಗೊತ್ತಾಗಿರುತ್ತೆ. So realising it has been scammed, sorry, he had been scammed. ನಂತರ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಇವರು ಹೇಗ್ ಮಾಡಿದ್ದಾರೆ ಅಂತಂದ್ರೆ, ಥ್ರೂ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಫೇಕ್ ಮಾಡ್ಬಿಟ್ಟಿದ್ದಾರೆ. ಯಾವುದೇ ನೀವು ರಿಜಿಸ್ಟರ್ಡ್ share market ಪ್ಲಾಟ್ಫಾರ್ಮ್ಸ್ ಏನಿದಾವೆ, ಜೆರೋದಾ, ಗ್ರೋ, ಏಂಜಲ್ ಒನ್, ಈ ರೀತಿಯ ಪ್ಲಾಟ್ಫಾರ್ಮ್ಗಳಲ್ಲಿ ಇನ್ವೆಸ್ಟ್ ಮಾಡಿಸಿಲ್ಲ. ಇವರೇ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ, ಇದರಲ್ಲಿ ಇನ್ವೆಸ್ಟ್ ಮಾಡಿ ಅಂತ. ಅಂದ್ರೆ ಟೋಟಲ್ ಅವರು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ, ಅವ್ರು ಏನ್ ಬೇಕಾದ್ರೂ ಚೇಂಜಸ್ ಅನ್ನ ಮಾಡ್ಬೋದು, ಆ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದಾರೆ.
ಸೊ ಓವರ್ ಆಲ್ ಅವರ ಇನ್ವೆಸ್ಟ್ಮೆಂಟು ಹೋಯ್ತು, ಮತ್ತೆ ಟ್ಯಾಕ್ಸ್ ಅಂತ ಪೇ ಮಾಡಿದ್ದು ಹೋಯ್ತು, ಎಲ್ಲಾನು ಕೂಡ ಗಾನ್ ಕೇಸ್. ನಂತರ ಎರಡನೇ ಕೇಸ್ ನೋಡ್ಬೋದು. ಇವರು ಕೂಡ 1.13 ಕೋಟಿ, 1 ಲಕ್ಷ, ಸಾರಿ, 1 ಕೋಟಿ 13 ಲಕ್ಷ ಕಳ್ಕೊಂಡಿದ್ದಾರೆ ಇದೇ ತರದ ಸ್ಕ್ಯಾಮ್ಗೆ. ಸೇಮ್ ಇದು ಕೂಡ ನೋಡ್ಬೋದು, ವ್ಯಾಂಗಾರ್ಡ್ ಕ್ಲಬ್ V5. ಇವ್ರು ಮಾಡೋದೇ ಎಷ್ಟು, ಫಸ್ಟ್ ಗ್ರೂಪ್ ಗಾಟ್ ಮಾಡ್ತಾರೆ. ನಂತರ ಅಲ್ಲಿ ಗ್ರೂಪ್ ಅಲ್ಲಿ ಇರುವಂತ ಮೆಂಬರ್ಸ್ ನಾವು ಎಷ್ಟು ಪ್ರಾಫಿಟ್ ಮಾಡಿದ್ವಿ, ಅಷ್ಟು ಪ್ರಾಫಿಟ್ ಮಾಡಿದ್ವಿ ಅಂತ ಶೇರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಪ್ರಾಫಿಟ್ಸ್ ಅನ್ನ ನೋಡಿ ನಾವು ಅಟ್ರಾಕ್ಟ್ ಆಗ್ತೀವಿ. ನಾವು ಅಟ್ರಾಕ್ಟ್ ಆಗಿ 5,000ನೋ 10,000ನೋ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡೋಣ ಅಂತ ಮಾಡ್ತೀವಿ. ಅಲ್ಲಿ ನಮಗೆ ಒಳ್ಳೆ ಲಾಭವನ್ನು ತೋರಿಸ್ತಾರೆ, ನಿಮಗೆ ಸಖತ್ ಲಾಭ ಬಂದಿದೆ ಅನ್ನೋ ತರ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ತೋರಿಸ್ತಾರೆ. ಅದರ ನಂತರ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತೀವಿ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ವಿತ್ಡ್ರಾ ಮಾಡಕ್ ಹೋದಾಗ ಈ ರೀತಿ ಟ್ಯಾಕ್ಸ್ ಪೇ ಮಾಡಕ್ ಹೇಳೋದು, ಓವರ್ ಆಲ್ ವ್ಯಾಲ್ಯೂನಲ್ಲಿ 1% ಪೇ ಮಾಡಕ್ ಹೇಳೋದು, ಈ ರೀತಿ ಡಿಮಾಂಡ್ಸ್ ಅನ್ನ ಶುರು ಮಾಡ್ತಾರೆ. ಓವರ್ ಆಲ್ ನಮ್ಮ ಇನ್ವೆಸ್ಟ್ಮೆಂಟ್ ಥ್ರೂ ಪ್ರಾಪರ್ ಚಾನಲ್ ಅಲ್ಲಿ ಇರೋದಿಲ್ಲ, ಅವರ ಫೇಕ್ ಪ್ಲಾಟ್ಫಾರ್ಮ್ಗಳಲ್ಲಿ ಇರುತ್ತೆ. ನಾವು ಪೇ ಮಾಡುವಂತ ಟ್ಯಾಕ್ಸ್ ಕೂಡ ಅವ್ರಿಗೆ ಹೋಗಿರುತ್ತೆ. ಸೊ ಈ ರೀತಿ ಜನರನ್ನ ಮೋಸಗೊಳಿಸ್ತಿದ್ದಾರೆ. ಹಾಗಾಗಿ ಖಂಡಿತ ಇಂತಹ ಸ್ಕ್ಯಾಮ್ಗಳಿಂದ ನೀವು ದೂರ ಇರಿ. ಯಾವುದೇ ಕಾರಣಕ್ಕೂ ನಾನು ಫ್ರೀಯಾಗಿ ಅಡ್ವೈಸ್ ಕೊಡ್ತೀನಿ, ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ, ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗಿ, ಈ ರೀತಿಯ ಮೆಸೇಜ್ಗಳು ಬರುತ್ತೋ ಅಂತವನ್ನ ಅವಾಯ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ಯಾವ ಗ್ರೂಪ್ಗೂ ಜಾಯ್ನ್ ಆಗೋಕೆ ಹೋಗ್ಬೇಡಿ. ಯಾಕಂದ್ರೆ ಇವರೆಲ್ಲಾನು ಕೂಡ ಫ್ರಾಡ್ಸ್ಟರ್ಸ್. ಯಾಕಂದ್ರೆ ಅವ್ರಿಗೆ ಲಾಭ ಇಲ್ಲದೆ ಯಾರು ಮಾಡೋದಿಲ್ಲ ಫ್ರೀಯಾಗಿ. ಒಂದನ್ನ ತಿಳ್ಕೊಳ್ಳಿ. ಸೊ ನೀವು ನೋಡೋಣ ಬಿಡು ಫ್ರೀ ಅಲ್ವಾ ಅಂತ ಜಾಯ್ನ್ ಆದ್ರೂ ಕೂಡ ಮುಂದೆ ಅದರ ಬಲೆಗೆ ಬಿದ್ದಂಗೆನ. ಯಾಕಂದ್ರೆ ಆ ರೀತಿ ನಿಮ್ಮನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ ಮೆಸೇಜ್ಗಳ ಮೂಲಕನೇ, ಅವ್ರಿಗೆ ಇಷ್ಟು ಲಾಭ ಆಯ್ತು, ಇವ್ರಿಗೆ ಅಷ್ಟು ಲಾಭ ಆಯ್ತು ಅಂತನ. ಹಾಗಾಗಿ ಅಂತವರಿಂದ ದೂರ ಇರೋದು ಬೆಟರ್. ಹಾಗಾದ್ರೆ ಹೇಗೆ ಐಡೆಂಟಿಫೈ ಮಾಡಬಹುದು, ಹೇಗೆಲ್ಲ ನಾವು ಅವಾಯ್ಡ್ ಮಾಡಬಹುದು ಇಂತಹ ಸ್ಕ್ಯಾಮ್ಗಳನ್ನ ಅಂತ ಬರೋದಾದ್ರೆ, ಇಲ್ಲಿ ಹಲವಾರು ಪಾಯಿಂಟ್ಸ್ ಗಳನ್ನ ನಾವು ಅಬ್ಸರ್ವ್ ಮಾಡಬಹುದು, ತುಂಬಾ ಈಸಿಯಾಗಿ ಐಡೆಂಟಿಫೈ ಮಾಡಬಹುದು. ಇಲ್ಲಿ ಮೊದಲನೇ ಪಾಯಿಂಟ್ ನೋಡಬಹುದು, too good to be true, promise of unrealistic high return. ಇದು ಮೊದಲನೇ ಪಾಯಿಂಟ್. ಹೇಗಪ್ಪ ಅಂತಂದ್ರೆ, ಯಾರು ನಿಮ್ಗೆ ನಿಮ್ಮ 1 ಲಕ್ಷನ 5 ಲಕ್ಷ ಬೆಳೆಸ್ತೀವಿ ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ತಿಂಗಳಲ್ಲಿ ಅಥವಾ 10 ಲಕ್ಷ ಮಾಡ್ಕೊಡ್ತೀವಿ, ಅಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯಾರಾದ್ರೂ ಹೇಳ್ತಿದ್ದಾರೆ ಅಂತಂದ್ರೆ ಬರ್ದಿಟ್ಕೊಳ್ಳಿ, ಅವರು ಸ್ಕ್ಯಾಮ್ಸ್ಟರ್ ಅಥವಾ ಸುಳ್ಳು ಹೇಳ್ತಿದ್ದಾರೆ. ಯಾಕಂದ್ರೆ stock market ಅಲ್ಲಿ ಅದು ಅಸಾಧ್ಯ ಆಗ್ಬೋದು, ಅದು ನಮ್ಮ ಅದೃಷ್ಟ ಬಿಟ್ರೆ ಇಷ್ಟೇ ಆಗುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಸ್ಟಾಕ್ ಬಗ್ಗೆ ಕವರ್ ಮಾಡುವಾಗ ತುಂಬಾ ಪ್ರಶ್ನೆಗಳು ಬರ್ತವೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಸರ್ ಈ ಸ್ಟಾಕ್ ಮುಂದಿನ ಒಂದು ವರ್ಷದಲ್ಲಿ ಎಷ್ಟು ರಿಟರ್ನ್ಸ್ ಕೊಡ್ಬೋದು ಅಂತ. ಅದು ಯಾರಿಗೂ ಗೊತ್ತಿರೋದಿಲ್ಲ ಅಂತ ಹೇಳ್ತೀನಿ. ನಾನು ಸ್ವಂತ ಅನುಭವದಲ್ಲಿ ಆಗ್ಬೋದು ಅಥವಾ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ ಆಗ್ಬೋದು. ಯಾವ ಸ್ಟಾಕ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ, ಇಷ್ಟೇ ರಿಟರ್ನ್ ಸಿಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ನಮ್ಮ ಕೆಲಸ ಏನು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಅಲ್ಲಿ 10% ಬರ್ಬೋದು, 15% ಬರ್ಬೋದು, 50% ಬರ್ಬೋದು, 100% ಬರ್ಬೋದು, ಅಥವಾ ಮೈನಸ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಯಾರು ಕೂಡ ಗ್ಯಾರಂಟಿಡ್ ರಿಟರ್ನ್ಸ್ ಅನ್ನ stock market ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಅಸಾಧ್ಯವಾದ ಕೆಲಸ. ಸೊ ಗ್ಯಾರಂಟಿಡ್ ರಿಟರ್ನ್ಸ್ ಸಿಗುತ್ತೆ ಅಂತ ಯಾರಾದ್ರೂ ಹೇಳ್ತಿದ್ದಾರೆ ಅಂತಂದ್ರೆ ಅದು ಖಂಡಿತ ಫ್ರಾಡ್. ನೀವು ಮೊದಲನೇ ಹೆಜ್ಜೆ ಇಡ್ತಿದ್ದೀರಾ ಫ್ರಾಡ್ ಕಡೆ ಅಂತಾನೆ ಅರ್ಥ. ಅಂತವರನ್ನ ನಂಬಕ್ಕೆ ಶುರು ಮಾಡಿದ್ದೀರಿ ಅಂತಂದ್ರೆ. ಸೊ ನೀವು ಯಾವುದೇ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂದ್ರೆ 15 to 20% returns ಬಂದಿದೆ ಅಂತಂದ್ರೆ best returns per year, best returns ಅಂತ ಹೇಳ್ತೀವಿ. 15 to 20%, anything above 12% is a good return. ಅದನ್ನ ಬಿಟ್ಟು 200, 300, 500% ಕೊಡುತ್ತೆ ಅಂತ ಯಾರಾದ್ರೂ ಹೇಳ್ತಿದ್ದಾರೆ ಅಂತಂದ್ರೆ ಅವರು ಮೋಸ ಮಾಡ್ಲಿಕ್ಕೆ ಹುಡುಕ್ತಿದ್ದಾರೆ, ಮೋಸ ಹೋಗೋರ್ನ ಅಂತಾನೆ ಅರ್ಥ. ಸೊ ಅಂತವರಿಂದ ದೂರ ಇರಿ. ಇದೇ ನಾವು ಮೊದಲು ಮಾಡಬೇಕಾಗಿರೋದು. ಯಾಕಂದ್ರೆ ಯಾವ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಎಷ್ಟೇ ದೊಡ್ಡ ಇನ್ವೆಸ್ಟರ್ ಆದ್ರೂ ಕೂಡ ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಮುಂದಿನ ದಿನಗಳಲ್ಲಿ ಈ ಕಂಪನಿ ಬಿಸ್ನೆಸ್ ಅನ್ನ ಇದೇ ರೀತಿ ಇಂಪ್ರೂವ್ ಮಾಡ್ಕೊಂಡ್ರೆ ನಮಗೆ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನುವಂಥ ಹೋಪ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಬಿಟ್ರೆ ಇಷ್ಟೇ ಸಿಗುತ್ತೆ ಅನ್ನೋ ಗ್ಯಾರಂಟಿ ಮೇಲೆ ಅಲ್ಲ. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಖಂಡಿತ ಆ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಅದು 50% ಕೊಡ್ಬೋದು, 100% ಕೊಡ್ಬೋದು, 200% ಕೊಡ್ಬೋದು. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ಲಿಲ್ವಾ, ಕೊಡಲ್ಲ, ಡೌನ್ ಆಗುತ್ತೆ ಅಷ್ಟೇ. ಸೊ ಇಲ್ಲೇ ನೋಡ್ಬೋದು, typically yielding 12 to 15% returns over the 3 to 5 years is or more. A small number of people might achieve 25 to 30% returns over the long term. So ಖಂಡಿತ 25 to 30% returns ಅನ್ನು ಯಾರಾದರೂ ಅಚೀವ್ ಮಾಡಿದ್ದಾರೆ ಅಂತಂದ್ರೆ he will become crorepati easily. ಹಾಗಾಗಿ ಅನ್ರಿಯಲಿಸ್ಟಿಕ್ ಲಾಭವನ್ನ ಕೊಡ್ತೀವಿ 100%, 200% ಅಂತಂದ್ರೆ ಅಂತವರಿಂದ ದೂರ ಇರಿ. ಹಾಗೆ ಎರಡನೇದಾಗಿ, ಅವ್ರು ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಕಳಿಸಿ ಅಥವಾ ಪ್ಲಾಟ್ಫಾರ್ಮ್ ಕಳಿಸಿ ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಇಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತನ, ಅಲ್ಲಿ ನೀವು ಮಾಡಬೇಕಾಗಿರುವಂತ ಮೊದಲನೇ ಕೆಲಸ ಸೆಬಿ ಅಥವಾ RBI licence ಅನ್ನ ಕೇಳುವಂತದ್ದು. ಯಾಕಂದ್ರೆ ಇದನ್ನ ವೆರಿಫೈ ಮಾಡಬೇಕು. ಅವರ ಪ್ಲಾಟ್ಫಾರ್ಮ್ಗಳಲ್ಲಿ ಅವರು ಹಾಕಿರ್ತಾರೆ, ಸೆಬಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿರ್ತಾರೆ, RBI licence number ಅನ್ನು ಕೂಡ ಹಾಕಿರ್ತಾರೆ, ಎಲ್ಲಾನು ಕೂಡ ಮೆನ್ಷನ್ ಮಾಡಿರ್ತಾರೆ. ಯೂಶಲಿ ಈ ಡ್ಯೂಪ್ ಮಾಡುವಂತವ್ರು ಏನಿರ್ತಾರೆ, ಎಲ್ಲಾನು ಕೂಡ ಫೇಕ್ ಮಾಡಿರ್ತಾರೆ. ಅದನ್ನ ನಾವು ವೆರಿಫೈ ಮಾಡಬೇಕಾಗುತ್ತೆ. ವೆರಿಫೈ ಮಾಡಿದ್ರೆ ಮಾತ್ರ ಸಾಧ್ಯ. ಅಥವಾ ವೆಲ್ ನೋನ್ ಅಪ್ಲಿಕೇಶನ್ಸ್ ಆಗಬೇಕು. ಫಾರ್ ಎಕ್ಸಾಂಪಲ್ ಜರೋದಾ ಅಥವಾ ಇನ್ನೊಂದು ಎಕ್ಸಾಂಪಲ್ ಏಂಜಲ್ ಒನ್. ಈ ರೀತಿಯ ವೆಲ್ ನೋನ್ ಅಪ್ಲಿಕೇಶನ್ಗಳು ಅಥವಾ ವೆಲ್ ನೋನ್ ಪ್ಲಾಟ್ಫಾರ್ಮ್ಗಳಾದ್ರೆ ನಮಗೆ ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಅಂತ ಕಡೆ ಇನ್ವೆಸ್ಟ್ ಮಾಡಿ ಅನ್ನೋದು ಓಕೆ. ಬಟ್ ಅವರೇ ಯಾವುದೋ APK ಕಳಿಸೋದು ಅಥವಾ ಯಾವುದೋ ಒಂದು ಸೈಟ್ ಕಳಿಸಿ ನೀವು ಇದರಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ಅನ್ನೋದು ಮಾಡಿದಾಗ ನೀವು ಅದನ್ನ ವೆರಿಫೈ ಮಾಡಬೇಕಾಗುತ್ತೆ, ಪಕ್ಕ ಇದೆಯಾ, ಇದ್ಯಾವ್ದಾದ್ರು ಫೇಕಾ ಅಂತ. ಸೊ ನಂತರ ಮುಂದುವರಿಬೇಕಾಗುತ್ತೆ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ನೋಡ್ಬೋದು. ಅಗೇನ್ ಸೇಮ್ ಎರಡನೇ ಪಾಯಿಂಟ್ಗೆ ಲಿಂಕ್ ಆಗಿರುವಂತದ್ದೇ ಅಂತ ಹೇಳ್ಬೋದು. ಅವ್ರು ಕಳಿಸಿರುವಂತ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ರಿಯಲ್ ಫೇಕ್ ಅನ್ನೋದನ್ನ ಚೆಕ್ ಮಾಡಬೇಕಾಗುತ್ತೆ. Most of the time Play Store ಅಲ್ಲಿ ಅಂತ ಅಪ್ಲಿಕೇಶನ್ ಲಿಸ್ಟೇ ಆಗಿರೋದಿಲ್ಲ. ಅವ್ರು APK ಕಳಿಸ್ತಾರೆ, ಇದನ್ನ ಇನ್ಸ್ಟಾಲ್ ಮಾಡಿ ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಅಂತ. ಸೊ ಅಂತವನ್ನ ನಂಬಕ್ ಹೋಗ್ಬೇಡಿ. ನಂತರ OTP, passwords ಅನ್ನ ಬೇರೆಯವರಿಗೆ ಶೇರ್ ಮಾಡೋ ಹಾಗೆ ಇಲ್ಲ. ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಅದನ್ನ ಯಾರು ಮಾಡೋದಿಲ್ಲ ಕೂಡ. ಎಸ್ಪೆಷಲಿ ಈಗಾಗಲೇ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋರಿಗೆ ಇದರ ಬಗ್ಗೆ ನಾಲೆಡ್ಜ್ ಇದ್ದೇ ಇರುತ್ತೆ. At any cost passwords and OTP ನ ಬೇರೆಯವರಿಗೆ ಶೇರ್ ಮಾಡೋಕೆ ಹೋಗಬಾರ್ದು. ಇವುಗಳನ್ನ ಮಾಡೋದ್ರಿಂದ ನಾವು ಈ ತರದ ಸ್ಕ್ಯಾಮ್ಗಳಿಂದ ಆಲ್ಮೋಸ್ಟ್ ದೂರ ಇರ್ಬೋದು, ನಮ್ಮ ಕ್ಯಾಪಿಟಲ್ ಅನ್ನ ಸೇವ್ ಮಾಡ್ಕೊಳ್ಬಹುದು. ಎಲ್ಲರೂ ಮಾಡಬೇಕಾಗಿರುವಂತ ಮೊದಲನೇ ಕೆಲಸ ಅಂತಂದ್ರೆ ಅತಿ ಆಸೆ ಬಿಡಬೇಕಷ್ಟೇ. ಅದೊಂದಿಲ್ಲ ಅಂತಂದ್ರೆ ಖಂಡಿತ ಮಾರ್ಕೆಟಲ್ಲಿ ಮೋಸ ಹೋಗೋದೇ ಇಲ್ಲ. ಎಲ್ರಿಗೂ ಕೂಡ ಅನ್ರಿಯಲಿಸ್ಟಿಕ್ ಗೇನ್ ಬೇಕು, 200%, 300%, 500% ಖಂಡಿತ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ವಾರಿ ರಿನ್ಯೂವಬಲ್ಸ್ ಯಾರಿಗೆ ಗೊತ್ತಿತ್ತು ಇಷ್ಟು ಪ್ರಮಾಣದಲ್ಲಿ ರ್ಯಾಲಿ ಹೋಗುತ್ತೆ ಅಂತ? ಹಾಗೆ ಲಾಸ್ಟ್ ಇಯರ್ ಸರ್ಕಾರಿ ಕಂಪನಿಗಳು ಈ ರೀತಿ ರಿಟರ್ನ್ಸ್ ಅನ್ನ ಕೊಡ್ತವೆ ಅಂತ ಯಾರಿಗೆ ಗೊತ್ತಿತ್ತು? ಕಳೆದ 20-25 ವರ್ಷದಲ್ಲಿ ಕೊಟ್ಟಿಲ್ಲದೆ ಇರುವಂತಹ ರಿಟರ್ನ್ಸ್ ಅನ್ನ ಕಳೆದ ಒಂದು ವರ್ಷದಲ್ಲಿ ಕೊಟ್ಟಿದ್ದಾವೆ. ಇದು ಮಾರ್ಕೆಟ್. ಯಾವಾಗ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಯಾರಿಗಾದ್ರೂ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಸರ್ಕಾರಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅಂತ ಗೊತ್ತಿದ್ರೆ ಎಲ್ಲರೂ ಅದರಲ್ಲೇ ಇನ್ವೆಸ್ಟ್ ಮಾಡಿರೋರು, ಒಳ್ಳೆ ರಿಟರ್ನ್ ಸಿಗೋದು. ಬಟ್ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ಮಾಡಬೇಕಾಗಿರೋದಿಷ್ಟೇ, ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ನೋಡಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಯಾರಾದ್ರೂ ಒಂದು ನಿಮ್ಗೆ ನಾನು ನಿಮ್ಗೆ ಟಿಪ್ಸ್ ಕೊಡ್ತೀನಿ, ಅಡ್ವೈಸರಿ ಸರ್ವಿಸ್ ಕೊಡ್ತೀನಿ, ನೀವು 200%, 300%, 500% ಲಾಭ ಗಳಿಸಬಹುದು ಅಂತಂದ್ರೆ ಅಂತವರಿಂದ ದೂರ ಇರಿ. ನೀವು ನಿಮ್ಮ ಕೆಲಸ ಮಾಡಿ. ಏನು ನಿಮ್ಮ ಕೆಲಸ? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು, ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದು. ನಿಮಗೆ 15 to 20% return ಸಿಕ್ಕಿದೆ ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್, ಆರಾಮಾಗಿ ಕಂಟಿನ್ಯೂ ಮಾಡಿ. ನೀವು ಇನ್ ಕೇಸ್ ಏನಾದರೂ ನೆಕ್ಸ್ಟ್ 10 years 15 to 20% CAGR ಅಲ್ಲಿ ಗಳಿಸಿದ್ರಿ ಅಂತಂದ್ರೆ one of the best returns, ಅದರಲ್ಲಿ ಡೌಟೇ ಇಲ್ಲ. ಅದರಲ್ಲಿ ಮಧ್ಯೆ ಒಳ್ಳೆ ಸ್ಟಾಕ್ಗಳು ಒಂದೇ ವರ್ಷದಲ್ಲಿ 100% ಜಾಸ್ತಿ ಕೊಡ್ಬೋದು, ರಿಟರ್ನ್ಸ್ ಕೊಡ್ಬೋದು, 200% ಕೊಡ್ಬೋದು, ಇನ್ನೊಂದು ಸ್ಟಾಕ್ 50% ಕೊಡ್ಬೋದು, ಇನ್ನೊಂದು ಸ್ಟಾಕ್ ಮೈನಸ್ ಆಗ್ಬೋದು. ಓವರ್ ಆಲ್ ಎಲ್ಲ ರೀತಿಯ ಸ್ಟಾಕ್ಗಳು ಇರ್ತವೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ. ಒಂದು ಸ್ಟಾಕ್ 100% ಕೊಟ್ಟರೆ ಒಂದು ಸ್ಟಾಕ್ 20% ಡೌನ್ ಆಗಿರುತ್ತೆ. ಬಟ್ 100% ಕೊಟ್ಟಂತ ಶೇರ್ ಅಲ್ಲಿ ನಮಗೆ ಲಾಭ ಆಗಿರುತ್ತೆ. ಓವರ್ ಆಲ್ ಪೋರ್ಟ್ಫೋಲಿಯೋ ಪ್ರಾಫಿಟ್ ಅಲ್ಲೇ ಇರುತ್ತೆ. ಸೊ ಇದನ್ನ ಮಾಡಿ, ಯಾವುದೇ ಕಾರಣಕ್ಕೂ ಈ ರೀತಿ ಸ್ಕ್ಯಾಮ್ಗಳಿಗೆ ಬಲಿಯಾಗಬೇಡಿ. ವಾಟ್ಸಪ್, ಟೆಲಿಗ್ರಾಮ್, ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಬರುವಂತ ಲಿಂಕ್ ಗಳನ್ನ ನಂಬಕ್ ಹೋಗ್ಬೇಡಿ. ಆ ಗ್ರೂಪ್ ಗಳಿಗೆ ಜಾಯ್ನ್ ಆಗ್ಬೇಡಿ, ಜಾಯ್ನ್ ಆಗ್ಬಿಟ್ಟು ಮೋಸ ಹೋಗ್ಬೇಡಿ, ಅವಾಯ್ಡ್ ಮಾಡಿ. ನಿಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳಿ. ನಾನು ಈ ಹಿಂದೆ ಹೇಳಿದೀನಿ, ನಮ್ಮ ಕ್ಯಾಪಿಟಲ್ ಅನ್ನ ಕಳ್ಕೊಳ್ಳದೆ ಸೇವ್ ಮಾಡ್ಕೊಳ್ಳೋದು ಕೂಡ one of the best investment idea. ಕಳ್ಕೊಳ್ಳೋದಕ್ಕೆ 100 ದಾರಿ ಇರುತ್ತೆ, ಬಟ್ ಸೇವ್ ಮಾಡ್ಕೊಳ್ಳೋದಕ್ಕೆ ಒಂದೇ ದಾರಿ. ಜೊತೆಗೆ ಅದನ್ನ ಇನ್ವೆಸ್ಟ್ ಮಾಡಿ ಒಳ್ಳೆ ಕಡೆ ಹಣ ಗಳಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿಯ ಫ್ರಾಡ್ಸ್ಟರ್ಸ್ ಗಳಿಂದ ದೂರ ಇರಿ, ಈ ಫ್ರಾಡ್ ಗಳನ್ನ ನಂಬಕ್ ಹೋಗ್ಬೇಡಿ. ನೀವು ನಿಮ್ಮ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ಮೇಲೆ ನಂಬಿಕೆ ಇರಲಿ. ಈ ರೀತಿಯ ಮೆಸೇಜ್ಗಳು ಸಾಕಷ್ಟು ಜನರಿಗೆ ಬಂದಿರುತ್ತೆ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ವಾಟ್ಸ್ಆಪ್ಗೆ ಗ್ರೂಪ್ಗೆ ಜಾಯ್ನ್ ಆಗಿ ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಕೊಡ್ತೀವಿ ಅಂತ. ನನಗೆ ನಿನ್ನೆ ಕೂಡ ಬಂದಿದೆ, ಲಾಸ್ಟ್ ವೀಕ್ ಅಲ್ಲಿ ಕಾಲ್ ಕೂಡ ಬಂದಿತ್ತು. ಬಟ್ ನಾವಂತೂ ಯಾವುದಕ್ಕೂ ಜಾಯ್ನ್ ಆಗೋದಿಲ್ಲ, ನಮಗೆ ಗೊತ್ತಿದೆ. ಸೊ ನೀವು ಕೂಡ ಇದನ್ನ ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಈ ತರದ ಸ್ಕ್ಯಾಮ್ಗಳಿಗೆ ಬಲಿ ಆಗ್ಬೇಡಿ. ಸರಿ ಗೆಳೆಯರಿ, ಸ್ವಲ್ಪ ಲೆಂತಿ ವಿಡಿಯೋ ಆಗೋಯ್ತು, ಬಟ್ ಇಂಪಾರ್ಟೆಂಟ್ ವಿಚಾರ. ಈ ವಿಷಯನ ಮರಿಬೇಡಿ, ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಂತಹ ಸ್ಕ್ಯಾಮ್ಗಳಿಗೆ ಬಲಿ ಆಗಬೇಡಿ, ನಿಮ್ಮ ಕ್ಯಾಪಿಟಲ್ ಅನ್ನು ಸೇವ್ ಮಾಡ್ಕೊಳ್ಳಿ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.